Pingara YouTube ಚಾನಲ್ಗೆ ಸ್ವಾಗತ. ಶಬರಿಮಲೆಯ ಸನ್ನಿಧಾನದ ಬಾಗಿಲು ನಿನ್ನೆಯಿಂದ ತೆರೆಯಲಾಗಿದ್ದು, ಶಬರಿಮಲೆಯ ವಾರ್ಷಿಕ ಮಕರವಿಳಕ್ಕು ಆರಂಭವಾಗಿದೆ. ಭಕ್ತರಿಗೆ ಅಯ್ಯಪ್ಪ ಸ್ವಾಮಿಯ ದರ್ಶನ ಸಿಗಲಿದೆ. ಇಲ್ಲಿ ಕೇರಳ ಸರ್ಕಾರವು ನೂಕುನುಗ್ಗಲು ತಪ್ಪಿಸಲು ಪ್ರತಿದಿನ 90,000 ಮಂದಿಗೆ ದೇವರ ದರ್ಶನ ಪಡೆಯಲು ಅವಕಾಶ ಮಾಡಿಕೊಡಲಾಗಿದೆ. ತೀರ್ಥಯಾತ್ರೆ ಸಾಗುವ ಪಂಪಾದಿಂದ ಸನ್ನಿಧಾನದವರೆಗೆ ಮಾರ್ಗದ ಉದ್ದಕ್ಕೂ ಮೂಲ ಸೌಕರ್ಯದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಈ ಸಲ ಶಬರಿಮಲೆಯ ಭಕ್ತರಿಗೆ ಶಾಕಿಂಗ್ ನ್ಯೂಸ್ ಹೊರಬಿದ್ದಿದೆ. ಮೆದುಳು ಸಂಬಂಧಿತ ರೋಗಗಳು ಹೆಚ್ಚಾಗಿರುವ ಕಾರಣ ಇದರ ಮಧ್ಯೆ ಭಕ್ತರಿಗೆ ಕೇರಳ ಸರ್ಕಾರ ಕೆಲವು ಮಾರ್ಗಸೂಚಿಗಳನ್ನು ಬಿಡುಗಡೆ ಮಾಡಿದೆ. ಕಳೆದ ತಿಂಗಳಿಂದ ಅಮೀಬಾ ಎನ್ನುವ ಸಾಂಕ್ರಾಮಿಕ ರೋಗವು ಹೆಚ್ಚಾಗಿ ಕಂಡುಬರುತ್ತಿದೆ. ಸ್ವಾಮಿಗಳು ನದಿಯಲ್ಲಿ ಸ್ನಾನ ಮಾಡುವಾಗ ಮೂಗಿಗೆ ನೀರು ತಾಗದಂತೆ ಎಚ್ಚರ ವಹಿಸಲು ಸೂಚನೆ ನೀಡಲಾಗಿದೆ. ಅಲ್ಲದೆ ಯಾತ್ರಿಕರು ಯಾತ್ರೆ ಬರುವಾಗ ಅಗತ್ಯ ಔಷಧಿಗಳನ್ನು ಕೊಂಡು ಹೋಗಲು ಹೇಳಲಾಗಿದೆ. ಬೆಟ್ಟ ಹತ್ತುವಾಗ ಧಾವಂತ ಮಾಡದೆ ನಿಧಾನವಾಗಿ ಹತ್ತುವುದು, ಆಯಾಸವಾದಲ್ಲಿ ಕುಳಿತು ಮತ್ತೆ ನಡೆಯುವ ಕೆಲಸ ಮಾಡಬೇಕು. ಯಾತ್ರಿಕರಿಗೆ ಬಯಲು ಬಹಿರ್ದೆಸೆ ನಿಷೇಧಿಸಲಾಗಿದೆ. ನಿಗದಿತ ಸ್ಥಳದಲ್ಲಿ ಎಲ್ಲ ವ್ಯವಸ್ಥೆ ಮಾಡಿ ಮುಗಿಸಿ ಹೊರಡಬೇಕು. ಬಿಸಿ ನೀರನ್ನೇ ಕುಡಿಯಬೇಕು. ತುರ್ತು ಪರಿಸ್ಥಿತಿಯಲ್ಲಿ 047 35203232 ಈ ನಂಬರ್ಗೆ ಸಂಪರ್ಕ ಮಾಡಬಹುದಾಗಿದೆ. ಧನ್ಯವಾದಗಳು.
ಇದು ಪಿಂಗಾರ ಯುಟ್ಯೂಬ್.